ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ABD Villiers ಅವರಿಂದ ಅಂತ ಹೇಳಬೇಕು ಗುರು. RCB ತಂಡದ ಬಗ್ಗೆ ABD Villiers ಅವರು ಮಾತಾಡಿದಾರೆ ಅಂತ ಹೇಳಬೇಕು ಗುರು. ಮೇನಾಗಿ ಪ್ಲೇಯಿಂಗ್ 11 ಬಗ್ಗೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ದಾರೆ ABD ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ 2024ರಲ್ಲಿ RCB ತಂಡ ಆಡ್ರು 3 ಪಂದ್ಯದಲ್ಲಿ ಒಂದೇ ಪಂದ್ಯ ಗೆದ್ದಿರೋದು, 2 ಪಂದ್ಯ ಸೋತಿದೆ ಅಂತ ಹೇಳಬೇಕು ಗುರು. ಒಂದು CSK ವಿರುದ್ಧ, ಇನ್ನೊಂದು KKR ಸೋತಿದೆ, ಮತ್ತು ಒಂದೇ ಒಂದು ಪಂದ್ಯ ಪಂಜಾಬ್ ವಿರುದ್ಧ ಗೆದ್ದಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಇರೋದು LSG ವಿರುದ್ಧ ಅಂತ ಹೇಳಬೇಕು. ಅದು ಕೂಡ ನಮ್ಮ ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳಬೇಕು. 7ನೇ ತಾರೀಕು ನಡೆಯುತ್ತೆ ಅಂತ ಹೇಳಬೇಕು. ನಮ್ಮ RCB ತಂಡ LSG ವಿರುದ್ಧ ಪ್ಲೇಯಿಂಗ್ 11 ಚೇಂಜ್ ಮಾಡ್ಕೋಬೇಕು ಅಂತ ABD sir ಮಾತಾಡಿದ್ರೆ ಅಂತ ಹೇಳಬೇಕು ಗುರು. ABD sir ಮಾತಾಡಿದ್ರೆ ಏನಂತಪ್ಪ ಅಂತಂದರೆ, RCB ತಂಡ ಪ್ಲೇಯಿಂಗ್ 11 ಚೇಂಜ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂತಾರೆ ಹೊಸ ಆಟರಿಗೆ ಚಾನ್ಸ್ ಕೊಡಬೇಕು. ಬೆಂಚ್ ಸ್ಟ್ರೆಂತ್ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. Will Jacks ಅವ್ರಿಗೆ ಚೆನ್ನಾಗಿ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ಯಾಕಂತಾರೆ ಅವರು ಕೂಡ ಸೌತ್ ಆಫ್ರಿಕಾ ಲೀಗಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬಂದರೆ ಅಂತ ಹೇಳಬೇಕು. ಅವ್ರಿಗೆ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ಆಡೋ ಆಟಗಾರನೇ ಆಡಿಸ್ಬೇಡಿ ಯಾವಾಗಲೂ ಕೂಡ. ಬೌಲಿಂಗ್ ಅಟ್ಯಾಕು ಕೂಡ ಚೇಂಜ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಬೌಲರ್ ಅಷ್ಟೊಂದು ಚೆನ್ನಾಗಿ ಮಿಂತಲ್ಲ ಅಂತ ಹೇಳಬೇಕು. ಅಷ್ಟೊಂದು ಅತ್ಯುತ್ತಮ ಪವರ್ ಪ್ಲೇ ಆಗಿರ್ಬೋದು, ಬೌಲಿಂಗಲ್ಲಿ ವಿಕೆಟ್ ತೆಗಿತಲ್ಲ. ಟಾಪ್ ಪ್ಲೇ ಅವರಿಗೆ ಚಾನ್ಸ್ ಕೊಡಿ, ಅವರು ಪವರ್ ಪ್ಲೇಲಿ ವಿಕೆಟ್ ಕೀಳ್ತಾರೆ. ಮತ್ತು ಫರ್ಗ್ಯೂಸನ್ ಕೂಡ ಚಾನ್ಸ್ ಕೊಡಿ, ಡೆತ್ತಲ್ಲೆಲ್ಲ RCB ಇನ್ನೂ ಬಲಿಷ್ಠ ಆಗುತ್ತೆ ಅಂತ ABD sir ಹೇಳಿದ್ರು ಅಂತ ಹೇಳಬೇಕು. RCB ತಂಡ ABD Villiers ಮಾತಾಡ ಕೇಳಿ ಪ್ಲೇಯಿಂಗ್ 11ನ ಬದಲಾವಣೆ ಮಾಡ್ತಾರೆ LSG ವಿರುದ್ಧ, ಲಕ್ನೋ ವಿರುದ್ಧ ಕನ್ಸ ಕಮೆಂಟ್ ಮಾಡಿ ಗುರು. ಈ ಮಂಕು ದಿಮ್ಮೆ ಇದು ಏನಾರ ತಲೆ ಒಳಗೆ ಮೆದ್ಲು ತುಂಬ್ಕೊಂಡಿರ್ತಾವೆ, ಸಗಣಿ ತುಂಬ್ಕೊಂಡಿರೋಂಥ ಒಂದು ಗೊತ್ತಾಯ್ತಲ್ಲ ಅಂತ ಹೇಳಬೇಕು. ಏನು ಆಡಿಸಿದ್ದೇ ಪ್ಲೇಯಿಂಗ್ 11 ಆಡಿಸ್ತಾರೆ. ಆ ಆಟಗಾರರು 40 ರನ್ 20 ರನ್ 25 ರನ್ ಓವರ್ಗೆ ಇಕ್ಕಿಸ್ಕೊತಾರೆ, 40-50 ರನ್ ಟೋಟಲಾಗಿ ಇಕ್ಕಿಸ್ಕೊತಾರೆ, ವಿಕೆಟ್ ಕೇಳ್ತಾರೆ. ಅಲ್ಜರಿ ಜೋಸೆಫ್ ಅವ್ರಿಗೆ 11 ಕೋಟಿ ಕೊಟ್ಟಿದ್ದೀವಿ ಅಂತ ಆಡಿಸ್ತಲೇ ಇರಬೇಕು ಗುರು. ಒಂದು ವಿಕೆಟ್ ಕೇಳಿಲ್ಲ ಅಂದರೂ ಗುರು ಕೊಡಿ ಗುರು ಲಾಕಿ ಫರ್ಗ್ಯೂಸನ್ ಅವ್ರಿಗೆ ಮತ್ತು ಟಾಪ್ ಪ್ಲೇಯರ್ಗೆ. ಅವರೇನು ಕರ್ಮ ಮಾಡಿ ಬಂದರು RCB ತಂಡಕ್ಕೆ. ಫಿನ್ನನ್ನು ಆಡಿಸ್ಲೇ ಇಲ್ಲ, ಬಿಟ್ಟಾಕಿ. ಮತ್ತು ಈಗ RCB ಇದ್ದಾರಂತಲ್ಲ, ಈಗ ಹೋದ ಬೇರೆ ಟೀಮ್ಗೆ ಹೋದ್ರಲ್ಲಿ ಯಾವ ರೀತಿ ಮಿಂತಿದ್ದಾರೆ ಅಂತ ಅವ್ರಿಗೆ ಚಾನ್ಸ್ ಆ ರೀತಿ ಕೊಡ್ತಾವ್ರೆ, ಮಿಂತಿದ್ದಾರೆ ಅಂತ ಹೇಳ್ಬೇಕು. ಈಗಲೂ ಬೇರೆ ಟೀಮ್ಗೆ ಹೋಗಲಿ will Jacks ಅವರು ಬೇಕಾದ್ರೆ ಆಗಲಿ, ಹೆಂಗೆ ಮಿಂತಾರೆ ಶಿವಮ್ ದುಬೆ ಥರ ಆಗಲಿಲ್ಲ ಅಂದರೆ will Jacks ಅವ್ರಿಗೆ ಕೇಳ್ಕೊಳ್ಳಿ ಬೇಕಾದ್ರೆ ಗುರು. ಆ ಕಾರಣದಾಗ RCB ತಂಡ ಆಡಿಸಿ ಗುರು, ಇರೋಂಥ ಅಸ್ತ್ರ ಉಪಯೋಗಿಸ್ಕೊಳ್ಳಿ. ಕೈಯಲ್ಲಿ ವಜ್ರ ಹಿಡ್ಕೊಂಡು ಊರೆಲ್ಲ ಹುಡುಕ್ತಾ ಇರ್ತಾನೆ ತಗಡು ಅನ್ನಂಗೆ ಆಯಿತು ನಮ್ಮ RCB ಗೋಳು ಅಂತ ಹೇಳ್ತೀನಿ ಗುರು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರಗಳು.